ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಆರ್ಥಿಕವಾಗಿ ಹಿಂದುಳಿದಂತ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಅತಿ ಉತ್ತಮವಾದಂತಹ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡ್ರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಯಾವುದೇ ವಿದ್ಯಾರ್ಥಿ ವೇತನ ಬೇಕಾಗುವಂತ ದಾಖಲಾತಿಗಳೇನು, ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿದ್ಯಾರ್ಥಿ ವೇತನವನ್ನ ನೀಡುವಂತ ಫೌಂಡೇಶನ್ ಹೆಸರು ಬಂದ್ಬಿಟ್ಟು ಗುರು ರಾಯರು ಫೌಂಡೇಶನ್ ಅಂತೇಳಿ ಇಲ್ಲಿ ನೋಡಬಹುದು. ಧ್ಯೇಯ ಹೇಳಿಕೆ: ಗುರು ರಾಯರು ಪ್ರತಿಷ್ಠಾನವು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ವಿದ್ಯಾರ್ಥಿ ವೇತನಗಳ ಮೂಲಕ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತದೆ ಮತ್ತು ಬಡ ಕುಟುಂಬಗಳು ಮತ್ತು ತೀವ್ರ ಆರ್ಥಿಕ ಅಗತ್ಯವಿರುವ ಕುಟುಂಬಗಳಿಗೆ ಆರ್ಥಿಕ ನೆರವನ್ನ ನೀಡುತ್ತದೆ ಅಂತ ಹೇಳಿದ್ದಾರೆ. ನಮ್ಮ ಮೂಲ ಮೌಲ್ಯಗಳು ಪ್ರಾಮಾಣಿಕತೆ ಮತ್ತು ಸಮಗ್ರತೆಯನ್ನ ಆಧರಿಸಿವೆ ಅಂತ ಹೇಳಿದ್ದಾರೆ. ಅಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಜೆನ್ಯೂನ್ ಆಗಿರುವಂತ ಮತ್ತು ಟ್ರಸ್ಟೆಡ್ ಆಗಿರುವಂತಹ ಸ್ಕಾಲರ್ಶಿಪ್. ಪ್ರತಿಯೊಬ್ಬರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸ್ರಿ. ಉನ್ನತ ಮಟ್ಟದ ಶೈಕ್ಷಣಿಕ ಸಾಧನೆಯ ಅಗತ್ಯವಿರುವ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಶಿಕ್ಷಣ ನೀಡಲು ನಾವು ಶ್ರಮಿಸುತ್ತೇವೆ ಅಂತ ಹೇಳಿದ್ದಾರೆ. ಇದರಿಂದಾಗಿ ಅವರು ತಮ್ಮ ಸಾಮರ್ಥ್ಯವನ್ನ ತಲುಪಲು ಮತ್ತು ವಿಸ್ತರಿಸಲು ಸಾಧ್ಯವಾಗುತ್ತದೆ. ಸಮಾಜದ ಉತ್ಪಾದಕ, ಜವಾಬ್ದಾರಿಯುತ, ನೈತಿಕ, ಸೃಜನಶೀಲ ಮತ್ತು ಸಹಾನುಭೂತಿಯ ಸದಸ್ಯರಾಗಲು ಅವರನ್ನ ಸಿದ್ಧಪಡಿಸುವುದು ನಮ್ಮ ಗುರಿಯಾಗಿದೆ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ನಾಯಕತ್ವದ ಗುಣಗಳನ್ನ ಹೊಂದಿರುವಂತ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇವರು ಪ್ರತಿ ವರ್ಷವೂ ಕೂಡ ಸ್ಕಾಲರ್ಶಿಪ್ಗೆ ಅರ್ಜಿಗಳನ್ನ ಕರೆದು ಸ್ಕಾಲರ್ಶಿಪ್ ಅಮೌಂಟ್ ಅನ್ನ ನೀಡ್ತಾ ಇದ್ದಾರೆ. ನೀವು ಕೂಡ ಅಂದ್ರೆ ಆರ್ಥಿಕವಾಗಿ ಹಿಂದುಳಿದಂತ ಬಡ ಕುಟುಂಬದ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನದ ಪ್ರಯೋಜನವನ್ನ ಪಡೆದುಕೊಳ್ಬಹುದು. ಈಗಾಗಲೇ ಹೇಳಿದಾಗೆ ಟ್ರಸ್ಟೆಡ್ ಅಂಡ್ ಜೆನ್ಯೂನ್ ಆಗಿರುವಂತಹ ಸ್ಕಾಲರ್ಶಿಪ್. ಇದಕ್ಕೆ ನೀವು ಹತ್ತನೇ ತರಗತಿಯ ನಂತರದ ಯಾವುದೇ ಕೋರ್ಸ್ ಅನ್ನ, ಯಾವುದೇ ತರಗತಿಯನ್ನ ಓದ್ತಾ ಇದ್ರು ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಡಿಪ್ಲೊಮಾ ಮಾಡಿದವರು ಅರ್ಜಿ ಸಲ್ಲಿಸಬಹುದೇನ್ರಿ, ಡಿಗ್ರಿ ಮಾಡಿದವರು ಅರ್ಜಿ ಸಲ್ಲಿಸಬಹುದೇನ್ರಿ, P U C second year ಓದ್ತಿರುವಂತವ್ರು ಅರ್ಜಿ ಸಲ್ಲಿಸಬಹುದೇನ್ರಿ ಅಂತೇಳಿ. ಪ್ರತಿಯೊಬ್ರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. ಬೇಕಾದ್ರೆ ಇಲ್ಲಿ ಪೂರ್ತಿ ಡೀಟೇಲ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಬಹುದು, ಎಲಿಜಿಬಿಲಿಟಿ ಕ್ಯಾಟಗರಿಗಳ ಬಗ್ಗೆ ಕೊಟ್ಟಿದ್ದಾರೆ. ಪದವಿ ಪೂರ್ವ ವಿದ್ಯಾರ್ಥಿಗಳು, ಮಾಧ್ಯಮ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳು, ಅಂದ್ರೆ ಒಂದನೇ ತರಗತಿ ಅಂತ ಹತ್ತನೇ ತರಗತಿ ಓದ್ತಿರುವಂತವ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಆದ್ರೆ ಹತ್ತನೇ ತರಗತಿ ನಂತರದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ವಿದ್ಯಾರ್ಥಿ ವೇತನದ ವಿದ್ಯಾರ್ಥಿಗಳನ್ನ ಅವರ ಕಾರ್ಯಕ್ಷಮತೆ ಮತ್ತು ಆರ್ಥಿಕ ಪರಿಸ್ಥಿತಿ ಆಧಾರದ ಮೇಲೆ ಪ್ರತಿಷ್ಠಾನವು ಆಯ್ಕೆ ಮಾಡುತ್ತದೆ ಅಂತ ಈಗಾಗಲೇ ಹೇಳಿದ್ದಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ಪರೀಕ್ಷೆ ಆಗಲಿ, ಸಂದರ್ಶನವಾಗಲಿ, ಅರ್ಜಿ ಶುಲ್ಕವಾಗಲಿ ಏನೂ ಇರುವುದಿಲ್ಲ. ಫ್ರೀಯಾಗಿ ನಿಮ್ಮ ಮೊಬೈಲ್ ಮೂಲಕ ಅತಿ ಸರಳವಾಗಿ ಅರ್ಜಿಗಳನ್ನ ಸಲ್ಲಿಸಬಹುದು. ನಿಮ್ಮ ಕಾರ್ಯಕ್ಷಮತೆ ಅಂದ್ರೆ ಹಿಂದಿನ ತರಗತಿಯಲ್ಲಿ ಗಳಿಸಿದ ಅಂಕಗಳು ಮತ್ತು ವಾರ್ಷಿಕ ಆದಾಯದ ಮೇಲೆ ನಿಮ್ಮನ್ನ ಪ್ರತಿ ವರ್ಷವೂ ಕೂಡ ಆಯ್ಕೆ ಮಾಡಲಾಗ್ತದೆ. ಅಂದ್ರೆ ಪ್ರತಿ ವರ್ಷ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಅಭ್ಯರ್ಥಿಗಳು ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಅರ್ಜಿ ನಮೂನೆಯನ್ನ ಪೂರಕ ದಾಖಲೆಗಳೊಂದಿಗೆ ಸಲ್ಲಿಸಬೇಕಾಗಿರ್ತದೆ. ಅದನ್ನ ಯಾವ ರೀತಿ ಸಲ್ಲಿಸಬೇಕಂತ ಕೂಡ ನಾನು ಮುಂದೆ ನಿಮ್ಗೆ ತಿಳಿಸ್ತೀನಿ. ನಂತರ ವಿದ್ಯಾರ್ಥಿ ಶೈಕ್ಷಣಿಕ ಸಾಧನೆ ಆಧಾರದ ಮೇಲೆ ಸತತ ವರ್ಷಗಳವರೆಗೂ ಕೂಡ ವಿದ್ಯಾರ್ಥಿ ವೇತನವನ್ನ ನವೀಕರಿಸಬಹುದು ಅಂತ ಹೇಳಿದ್ದಾರೆ. ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು ವಿದ್ಯಾರ್ಥಿಗಳಿಗೆ. ಏನಂದ್ರೆ ಈ ವರ್ಷ ಏನಾದ್ರೂ ನೀವು ಉತ್ತಮವಾದಂತಹ ಅಂಕಗಳೊಂದಿಗೆ ಆರ್ಥಿಕ ಪರಿಸ್ಥಿತಿ ಡಿಪೆಂಡ್ ಆಗಿ ನೀವೇನಾದ್ರೂ ವಿದ್ಯಾರ್ಥಿ ವೇತನವನ್ನ ಪಡ್ಕೊಂಡ್ರೆ ಮುಂದಿನ ವರ್ಷವೂ ಕೂಡ ಉತ್ತಮವಾದಂತ ಅಂಕಗಳೊಂದಿಗೆ ಏನಾದ್ರೂ ಉತ್ತೀರ್ಣರಾದ್ರೆ ಮುಂದಿನ ವರ್ಷವೂ ಕೂಡ ನೀವು ವಿದ್ಯಾರ್ಥಿ ವೇತನವನ್ನ ಪಡ್ಕೋಬಹುದು. ಅಂದ್ರೆ ಪ್ರತಿ ವರ್ಷವೂ ಕೂಡ ನೀವು ವಿದ್ಯಾರ್ಥಿ ವೇತನವನ್ನ ರಿನ್ಯೂವಲ್ ಮಾಡ್ಕೋತ ಹೋಗ್ಬೋದು. ಪ್ರತಿ ವರ್ಷವೂ ಕೂಡ ಇವರು ವಿದ್ಯಾರ್ಥಿ ವೇತನವನ್ನ ಕೊಡ್ತಾನ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿ ವೇತನವನ್ನ ನೇರವಾಗಿ ಹಾಜರಾತಿ ಶಾಲೆ ಅಥವಾ ಕಾಲೇಜಿಗೆ ಪಾವತಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ಇದೊಂದು ಏನಂದ್ರೆ ನಿಮಗ್ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಾಕುವುದಿಲ್ಲ. ಎಷ್ಟು ನಿಮ್ಗೆ ಅವಶ್ಯಕತೆ ಐತಲ್ಲ ಅಷ್ಟು ವಿದ್ಯಾರ್ಥಿ ವೇತನವನ್ನ ಪ್ರತಿ ವರ್ಷ ನೇರವಾಗಿ ನಿಮ್ಮ ಕಾಲೇಜುಗಳಿಗೆ ಅವರು ಚೆಕ್ ಮೂಲಕ ಆಗಿರ್ಬೋದು, ಡೈರೆಕ್ಟ್ ಅವ್ರ ಅಕೌಂಟ್ ಗಳಿಗೆ ಅವರು ಅಮೌಂಟ್ ಅನ್ನ ಹಾಕ್ತಾರೆ. ಇಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗಿರುವಂತಹ ಪ್ರಮುಖ ದಾಖಲಾತಿಗಳು ಏನೇನಂದ್ರೆ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ, ಕುಟುಂಬದ ವಾರ್ಷಿಕ ಆದಾಯ ಪ್ರಮಾಣ ಪತ್ರ, ಜೊತೆಗೆ ವಿಳಾಸ ಪುರಾವೆಗಾಗಿ ಆಧಾರ್ ಕಾರ್ಡ್ ಇದ್ರು ಓಕೆ, ಪಡಿತರ ಚೀಟಿ ಅಂದ್ರೆ ರೇಷನ್ ಕಾರ್ಡ್ ಇದ್ರು ಕೂಡ ಅಪ್ಲೋಡ್ ಮಾಡಬಹುದು. ಜೊತೆಗೆ ಪದವಿ ಪೂರ್ವ ಕೋರ್ಸ್ಗಳಿಗೆ ಹತ್ತನೇ ತರಗತಿ ಹನ್ನೆರಡನೇ ತರಗತಿ ಅಂಕ ಪಟ್ಟಿಯನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ನೀವೇನಾದ್ರು ಹನ್ನೊಂದು ಹನ್ನೆರಡನೇ ತರಗತಿ ಓದ್ತಾ ಇದ್ರೆ ಹತ್ತನೇ ತರಗತಿ ಅಂಕಪಟ್ಟಿ, ಆ ಹನ್ನೆರಡನೇ ತರಗತಿ ನಂತರದ ಕೋರ್ಸ್ ಗಳನ್ನ ಓದ್ತಾ ಇದ್ರೆ ಹನ್ನೆರಡನೇ ತರಗತಿ ಅಂಕಪಟ್ಟಿಯನ್ನ ಇಲ್ಲಿ ನೀವು ಅಪ್ಲೋಡ್ ಮಾಡ್ಬೇಕು. ಮಾಧ್ಯಮ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಶಾಲಾ ಆಡಳಿತ ಮಂಡಳಿ ದೃಢೀಕರಿಸಲ್ಪಟ್ಟ ತ್ರೈಮಾಸಿಕ ಮತ್ತು ಅರ್ಧ ವಾರ್ಷಿಕ ಅಂಕಪಟ್ಟಿಗಳ ಪ್ರತಿಗಳು ಕೂಡ ಬೇಕಾಗ್ತವೆ. ಇದು ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ. ಜೊತೆಗೆ ಶಾಲೆ ಅಥವಾ ಕಾಲೇಜಿನಿಂದ ಪಡೆದಂತಹ ಬೋನಫೈಡ್ ಪ್ರಮಾಣ ಪತ್ರ ಕೂಡ ಇಲ್ಲಿ ಕಡ್ಡಾಯವಾಗಬೇಕು. ಅಂದ್ರೆ ಸ್ಟಡಿ ಸರ್ಟಿಫಿಕೇಟ್ ಅಂತ ಕರಿತೀರಿ ಕೆಲವೊಂದು ಸೈಡ್, ಇಲ್ಲ ಅಂದ್ರೆ ಬೋನಫೈಡ್ ಪ್ರಮಾಣ ಪತ್ರ ಅಂತ ಹೇಳಿ ಬರುತ್ತೆ. ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ ಕಾಲೇಜಿನ ಸಿಕ್ಕ ಸಿಗ್ನೇಚರ್ ಹಾಕೊಂಡು ಇಲ್ಲಿ ಅಪ್ಲೋಡ್ ಮಾಡಬಹುದು. ಜೊತೆಗೆ ಕೌಟುಂಬಿಕ ಹಿನ್ನೆಲೆಯ ಪತ್ರವನ್ನ ನೀವು ಅಟ್ಯಾಚ್ ಮಾಡಬಹುದು, ಇದ್ರೆ ಇರ್ಲಿಕ್ಕಂದ್ರೆ ಏನಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಏನಾದ್ರೂ ನಿಮ್ಗೆ ಪ್ರಶ್ನೆಗಳಿದ್ದು ಅಂದ್ರೆ ಅವರು ಇಮೇಲ್ ಐಡಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಬಹುದು, ಸಪೋರ್ಟ್ ಅಟ್ ಗುರುರಾಯರು ಡಾಟ್ ಕಾಮ್ಗೆ ಇಮೇಲ್ಗೆ ನೀವು ಮೆಸೇಜ್ ಅನ್ನ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಕೂಡ ಇಲ್ಲಿ ಪಡ್ಕೋಬಹುದಾಗಿರ್ತೈತಿ. ಇನ್ನು ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕುವುದ್ರಿ ಅಂತ ಹೇಳಿ ಅನೇಕ ಜನ ಕೇಳ್ತಾ ಇದ್ರಿ. ಈಗಾಗಲೇ ಹೇಳಿದೆ ನಿಮ್ಗ, ಆ ನೇರವಾಗಿ ವಿದ್ಯಾರ್ಥಿ ವೇತನವನ್ನ ನಿಮ್ಮ ಕಾಲೇಜುಗಳಿಗೆ ನಿಮ್ಮ ಶಾಲೆಗಳಿಗೆ ಅವ್ರು ಕಳಿಸ್ತಾರ. ಜೊತೆಗೆ ನಿಮ್ಮ ವಾರ್ಷಿಕ ಆದಾಯ ಮತ್ತು ನೀವು ಗಳಿಸಿದಂತ ಅಂಕಗಳ ಮೇಲೆ ಆಧಾರದ ಮೇಲೆ ಆಯ್ಕೆ ಮಾಡ್ಕೊಳ್ತಾರ. ಜೊತೆಗೆ ನಿಮಗೆ ಪ್ರತಿ ವರ್ಷವೂ ಕೂಡ ವಿದ್ಯಾರ್ಥಿ ವೇತನವನ್ನ ನವೀಕರಣ ಮಾಡಿಕೊಳ್ಳಲು ಕೂಡ ಅವಕಾಶವನ್ನ ನೀಡಿದ್ದಾರೆ. Hundred percent trusted scholarship. ಇಲ್ಲಿ ನೋಡಬಹುದು, ಸಹಾಯಕ್ಕಾಗಿ ಅರ್ಜಿ ಸಲ್ಲಿಸಿ ಅಂತೇಳಿ ಅರ್ಜಿ ನಮೂನೆಯನ್ನ ಡೌನ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ಸರಿಯಾಗಿ ಭರ್ತಿ ಮಾಡಿದ ಅರ್ಜಿ ನಮೂನೆಯನ್ನ ಪೂರಕ ದಾಖಲಾತಿಗಳೊಂದಿಗೆ ಫೈಲ್ ಬಾಕ್ಸ್ ನಲ್ಲಿ ಲಗತ್ತಿಸಿ ಮತ್ತು ನಂತರ ಸಲ್ಲಿಸು ಕ್ಲಿಕ್ ಮಾಡಿ. ಗುರುರಾಯರ್ ಫೌಂಡೇಶನ್ ನಿರ್ವಹಣಾ ತಂಡ ಸದಸ್ಯರು ನಿಮ್ಮ ವಿನಂತಿಗೆ ಸಹಾಯಕ್ಕೆ ಮಾಡಲು ಕರೆ ಮಾಡುತ್ತಾರೆ, ವಿನಂತಿಗೆ ಸಹಾಯ ಮಾಡಲು ಕರೆ ಮಾಡುತ್ತಾರೆ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಏನ ಇದು ಲಿಂಕ್ ಅನ್ನ ನಾನು ನನ್ನ ಇದೇ ವಿಡಿಯೋಗಳು ಕೊಟ್ಟಿರ್ತಾನೋ ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇದೆಲ್ಲ ಅರ್ಜಿ ನಮೂನೆ ಡೌನ್ಲೋಡ್ ಮಾಡಲು ಕ್ಲಿಕ್ ಮಾಡಿ ಅಂತ ಹೇಳಿ ಇದ್ ಮೇಲೆ ರೆಡ್ ಅಕ್ಷರಲೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಒಂದು ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಗುರುರಾಯರ್ ಫೌಂಡೇಶನ್ ಅಂತ ಹೇಳಿ ಇಲ್ಲಿ ಪ್ರತಿಯೊಂದು ಮಾಹಿತಿ ಕೂಡ ಇದೆ. ನೋಡ್ಬೋದು ಅಪ್ಲಿಕೇಶನ್ ಫಾರ್ ಸ್ಕಾಲರ್ಶಿಪ್ ಅಂತ ಹೇಳಿ, ಫೈನಾನ್ಷಿಯಲ್ ಅಸಿಸ್ಟೆಂಟ್ ಅಂತ ಹೇಳಿ, ಇಲ್ಲಿ ನಿಮ್ಮ ಸ್ಟೂಡೆಂಟ್ ನೇಮ್ ಆಗಿರ್ಬೋದು, ಫೋಟೋ ಆಗಿರ್ಬೋದು, father name, mother name, contact number, email I D, family annual income ಆಗಿರ್ಬೋದು, ಜೊತೆಗೆ ಹೋಮ್ ಅಡ್ರೆಸ್ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಪ್ರತಿಯೊಂದು ಯಾವ ಡಾಕ್ಯುಮೆಂಟ್ ಗಳನ್ನ ಅಟ್ಯಾಚ್ ಮಾಡಿದ್ರೆ ಅದರ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನ ಇಲ್ಲಿ ಫಿಲ್ಅಪ್ ಮಾಡಿ ಇಲ್ಲಿ ಕೆಳಗೆ ನೀವು ಸಿಗ್ನೇಚರ್ ಮತ್ತು ನಿಮ್ ಪೇರೆಂಟ್ ಸಿಗ್ನೇಚರ್ ಅನ್ನ ಮಾಡಿಸಿ ನಂತರ ಏನ್ ಮಾಡ್ಬೇಕಂದ್ರ ಅದನ್ನ ಇಲ್ಲಿ ನಿಮ್ ಹೆಸರು, ನಿಮ್ email I D, mobile number, ಇಲ್ಲಿ ಸ್ಕಾಲರ್ಶಿಪ್ ಅಂತ ಹೇಳಿ ಮೆನ್ಷನ್ ಮಾಡಿ ಇಲ್ಲಿ ಚೂಸ್ ಫೈಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರಂದ್ರ ಆಟೋಮೆಟಿಕ್ ಆಗಿ ನಿಮ್ಮಲ್ಲಿ ಗ್ಯಾಲರಿ ಆಗಿರ್ಬೋದು ಯಾವ್ದು ಇರುತ್ತಲ್ಲ ಅಲ್ಲಿ ಫೈಲ್ ಸೈಜ್ ಓಪನ್ ಆಗುತ್ತೆ. ಅದ್ರೊಳಗೆ ಹೋಗಿ ಈಗ ಏನ್ ಅಪ್ಲಿಕೇಶನ್ ಫಾರ್ಮೆಟ್ ಅನ್ನ ತುಂಬಿರ್ತೀರಲ್ಲ ಫಿಲ್ಅಪ್ ಮಾಡಿ ಅದನ್ನ ಒಂದು ಪಿ ಡಿ ಎಫ್ ಮಾಡ್ಕೊಂಡ ಅದ್ರ ಜೊತೆಗೆ ವಾರ್ಷಿಕ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಜೊತೆಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ಹಿಂದಿನ ತರಗತಿ ಅಂಕ ಪಟ್ಟಿ ಆಗಿರ್ಬೋದು, ಈ ಎಲ್ಲಾ ದಾಖಲಾತಿಗಳನ್ನ ಒಂದು ಪಿ ಡಿ ಎಫ್ ಫಾರ್ಮೆಟ್ ಮಾಡ್ಕೋರಿ. ಅದು ಐದು ಎಂ ಬಿ ಗಿಂತ ಕಡಿಮೆ ಇರಬಾರ್ದು ಅಂತ ಹೇಳಿದಾರೆ. ಐದು ಎಂ ಬಿ ಗಿಂತ ಕಡಿಮೆ ಇರುವಂತ ಪಿ ಡಿ ಎಫ್ ಫಾರ್ಮೆಟ್ ಅನ್ನ ಮಾಡ್ಕೊಂಡ ಇಲ್ಲಿ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ನಿಮ್ಮ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ನಂತರದ ದಿನಗಳಲ್ಲಿ ಅವರ ಅವ್ರ ಏನ ಗುರು ರಾಯರ ಫೌಂಡೇಶನ್ ನ ಸದಸ್ಯರು ಇರ್ತಾರಲ್ಲ, ಅವರು ನಿಮ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಂಡ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ, ಸಾರಿ ನಿಮ್ಮ ಕಾಲೇಜುಗಳಿಗೆ, ನಿಮ್ಮ ಶಾಲೆಗಳಿಗೆ ಸ್ಕಾಲರ್ಶಿಪ್ ಅನ್ನ ಕೊಡುವಂತಹ ಪ್ರಯತ್ನ ಮಾಡ್ತಾರ. ಇದೊಂದು ಬೆಸ್ಟ್ ಸ್ಕಾಲರ್ಶಿಪ್ ಅಂತಾನೆ ಹೇಳ್ಬೋದು. ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಓದ್ತಿರುವಂತವ್ರು, ಹತ್ತನೇ ತರಗತಿ ನಂತರದ ಯಾವುದೇ ಕೋರ್ಸ್ ಅನ್ನ, ಯಾವುದೇ ತರಗತಿಯನ್ನ ಓದ್ತಿರುವಂತವ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಇದು ಇವತ್ತಿನ ಒಂದು ಹೊಸ ವಿದ್ಯಾರ್ಥಿ ವೇತನ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯಾಗಿರ್ತತಿ. ಇದೇ ರೀತಿ ಹೆಚ್ಚಿನ ವಿದ್ಯಾರ್ಥಿ ವೇತನಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವಿದ್ಯಾರ್ಥಿ ವೇತನಕ್ಕೆ ಯಾವುದೇ ರೀತಿಯಾದಂತಹ ಸಂದರ್ಶನ, ಪರೀಕ್ಷೆ ಏನೂ ಇರುವುದಿಲ್ಲ. ನೇರವಾಗಿ ಅಂಕಗಳು ಮತ್ತು ವಾರ್ಷಿಕ ಆದಾಯದ ಮೇಲೆ ಆಯ್ಕೆ ಮಾಡ್ಕೋತಾರ. ಹಾಗೆ ಈ ವಿಡಿಯೋನ ನಿಮ್ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆ ಜೂನ್ ಮೂವತ್ತು ಕೊನೆಯ ದಿನ ಆಗಿರ್ತೈತಿ. ಆದ್ರಿಂದ ಆದಷ್ಟು ಬೇಗನೆ ಎಲ್ಲಾ ವಿದ್ಯಾರ್ಥಿಗಳು ಅರ್ಜಿಗಳನ್ನ ಸಲ್ಲಿಸ್ರಿ.